ಮಂಡಕ್ಕಿ ಪುರಿನ ಉಪಯೋಗಿಸ್ಕೊಂಡು ಸಿಂಪಲಾಗೊಂದು ಪುರಿ ಒಗ್ಗರಣೆ, ಮಂಡಕ್ಕಿ ಒಗ್ಗರಣೆನ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದು ಸಂಜೆ tea ಟೈಮ್ಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ನೀವು ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡ್ತೀರಲ್ವ? ಬನ್ನಿ ನೋಡಿ ನೋಡೋಣ ಹೇಗೆ ಮಾಡೋಣ ಅಂತ. ನಾನಿಲ್ಲೊಂದು ಒಂದು ಅಗಲವಾದ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಇದು ವುಡ್ ಪ್ರೆಸ್ಡ್ ಕೋ ಕಡಲೆಕಾಯಿ ಎಣ್ಣೆ ನಾನು ಉಪಯೋಗಿಸ್ತಾ ಇರೋದು. ಎಣ್ಣೆ ಬಿಸಿಯಾದ ನಂತರ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಅಥವಾ ಕಾಲು ಕಪ್ನಷ್ಟು ಕಡಲೆ ಬೀಜನ ಮೊದಲನೇದಾಗಿ ಹಾಕ್ಕೊಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಹುರಿಯ ಹುರಿಯೋಕ್ಕೆ ಅಂದರೆ ಸ್ವಲ್ಪ ಒಂದು ಟ್ವೆಂಟಿ ಸೆಕೆಂಡ್ ಮುಂಚೆನೇ ನಾನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಫ್ರೈ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಇದನ್ನು ಇಪ್ಪತ್ತು ಸೆಕೆಂಡ್ ಬೇಗ ಹಾಕ್ಕೊಂಡ್ರೆ ಅದು ಹಸಿಯಾಗಿರಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ ಕ್ರಿಸ್ಪಿಯಾಗಿ. ಸೊ ಈ ಸ್ವಲ್ಪ ಇದು ಫ್ರೈ ಆಗೋಕ್ಕೆ ಶುರುವಾಗಿದೆ. ಆ ಫ್ರೈ ಆಗೋಕ್ಕೆ ಶುರುವಾಗೋ ಟೈಮಲ್ಲಿ ನಾನು ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲ ಒಂದೇ ಪ್ರಮಾಣದಲ್ಲಿ ನಾನು ತೊಗೊಳ್ತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಕಡಲೆ, ಗೋಡಂಬಿ, ಕೊಬ್ಬರಿ, ಕೊಬ್ಬರಿನೂ ಅಷ್ಟೇ ಒಣ ಕೊಬ್ಬರಿ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ತುಂಬ ದಪ್ಪಕ್ಕೆ ಹಾಕೋಬೇಡಿ, ಅದು ಬೇಗ ಫ್ರೈ ಆಗಲ್ಲ. ಮತ್ತು ಬೆಳ್ಳುಳ್ಳಿ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಒಟ್ಟಿಗೆ ಫ್ರೈ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಚೆನ್ನಾಗಿ ಕಾಯ್ದಿರಬೇಕು. ಇವಾಗೆಲ್ಲ ಒಟ್ಟೊಟ್ಟಿಗೆ ಅದು ಗೋಲ್ಡನ್ ಬ್ರೌನ್ ಆಗುತ್ತೆ, ಕ್ರಿಸ್ಪಿ ಆಗಬೇಕು. ಇದು ಹಸಿ ಹಸಿಯಾಗಿ ಹಾಗೇ ಇರೋದಲ್ಲ, ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಕರುಮ್ ಕರುಮ್ ಅನ್ನಬೇಕು ನಾವು ತಿನ್ನಬೇಕಾದ್ರೆ. ಇದೆಲ್ಲ ಕ್ರಿಸ್ಪಿಯಾಗಿ ಆಗಬೇಕು, ಅಷ್ಟು ನಾವು ಫ್ರೈ ಮಾಡಬೇಕಾಗುತ್ತೆ ಇದನ್ನು. ಸೊ ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗ್ತಾಯಿದೆ. ಆಗ್ತಾ ಇರೋ ಟೈಮಲ್ಲಿ ನಾನು ಒಂದು ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದು ಅಳತೆ ಇಲ್ಲ, ನೀವು ಎಷ್ಟು ಹಾಕ್ಕೊಂಡ್ರೂ ರುಚಿ ಜಾಸ್ತಿ ಕೊಡುತ್ತೆ. ನಿಮ್ಗೆ ಯಾವ್ದ್ಯಾವ್ದು ಇಷ್ಟ, ಕಡಲೆ ಬೀಜ ಇಷ್ಟ ಆದವ್ರು ಜಾಸ್ತಿ ಹಾಕ್ಕೋಬೋದು, ಬೆಳ್ಳುಳ್ಳಿ ಬೇಕು ಅಂದವ್ರು ಜಾಸ್ತಿ ಹಾಕ್ಕೋಬೋದು. ಸೊ ನಿಮ್ಮ ರುಚಿಗೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಖಾರಕ್ಕೆ ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಮಕ್ಕಳುಗಳು ಕರ್ಬೇವಿನ ಸೊಪ್ಪು ಜೊತೆ ತಿಂದ್ಬಿಡ್ತಾರೆ ಅನ್ನೋ ಇದಕ್ಕೆ. ನಾನಿಲ್ಲಿ ಎಲ್ಲ ಫ್ರೈ ಆದ ತಕ್ಷಣ ನೋಡಿ ನಾನು ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆದಮೇಲೆ ಗ್ಯಾಸ್ ಆಫ್ ಆಗ ಆಫ್ ಮಾಡೋಕ್ಕಿಂತ ಮುಂಚೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಅರಿಶಿನ. ಮತ್ತು ನಾನಿಲ್ಲಿ ಸ್ವಲ್ಪ ಮನೆಯಲ್ಲೇ ಮಾಡಿದಂಥ ಖಾರದ ಪುಡಿನ ಉಪಯೋಗಿಸ್ತಾ ಇದ್ದೀನಿ ಖಾರಕ್ಕೋಸ್ಕರ. ರುಚಿಗೆ ಎಷ್ಟು ಬೇಕು ನಮ್ಮ ಖಾರ ಅಷ್ಟನ್ನು ನಾವು ಉಪಯೋಗಿಸ್ಕೋಬೋದು. ಸೊ ಇದನ್ನೆಲ್ಲ ಒಂದು ಸರಿ ಕೈ ಆಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ಗ್ಯಾಸ್ ಆಫ್ ಮಾಡಾದಮೇಲೆ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟು ಖಾರ ಎಲ್ಲ ಇರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಿದ್ರೆ ಯಾವುದೇ ಖಾರ ಅಡುಗೆಗೆ ನಾವು ಸಕ್ಕರೆ ಹಾಕ್ಕೊಂಡ್ರೆ ಒಂದು ಚಿಟಿಕೆಯಷ್ಟು ಅದು ರುಚಿನ ಜಾಸ್ತಿ ಮಾಡುತ್ತಂತೆ. ನೀವು ಟ್ರೈ ಮಾಡಿ, ನಾನು ಮಾಡ್ತಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಎಲ್ಲ ಫ್ರೈ ಆದಮೇಲೆ ಒಂದು ಇನ್ನೂರು ಗ್ರಾಮಷ್ಟು ನಾನು ಮಂಡಕ್ಕಿ ಪುರಿ, ಮೈಸೂರು ಪುರಿನ ಉಪಯೋಗಿಸ್ತಾ ಇದ್ದೀನಿ.
ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೀವು ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೂ ನಡೆಯುತ್ತೆ, ಯಾಕಂದರೆ ಪುರಿ ಕೂಡ ಚೆನ್ನಾಗಿ ಅದು ಬಿಸಿಯಾಗುತ್ತೆ, ಸೀದೋಗಕ್ಕೆ ಬಿಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪುರಿ ಕೂಡ ಆ ಬಾಣಲಿಲಿರೋ ಬಿಸಿಗೆ ತುಂಬ ಚೆನ್ನಾಗಿ ಬಿಸಿಯಾಗಿತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೀ ಜೊತೆ ಕರುಮ್ ಕುರುಮ್ ಅಂತ ತಿಂತಾಯಿದ್ರೆ ತುಂಬ ಚೆನ್ನಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಮ್ಮ ಮನೇಲಂತೂ ಇದು ಫೇವ್ರೆಟ್ಟು, ಇದು ಯಾವಾಗಲೂ ನಾನು ಮಾಡ್ತಾನೇ ಇರ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.